ಆತ್ಮೀಯ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋ ಪಾಠದಲ್ಲಿ ಎಂಟನೇ ತರಗತಿಯಲ್ಲಿ ಬರುವಂತಹ ಒಂದು ಅಧ್ಯಾಯ ವರ್ಗ ಮತ್ತು ವರ್ಗಮೂಲಗಳು, ಸ್ಕ್ವಯರ್ ಅಂಡ್ ಸ್ಕ್ವಯರ್ ರೂಟ್ಸ್. ಈ ಅಧ್ಯಾಯದಲ್ಲಿ ವರ್ಗಮೂಲವನ್ನು ಕಂಡುಹಿಡಿಯೋದು ಬರುತ್ತೆ, ಫೈಂಡಿಂಗ್ the square roots. ಇದು ಎಂಟನೇ ತರಗತಿಗಷ್ಟೇ ಅಲ್ಲ, ಅನೇಕ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ರೀತಿಯ ಪ್ರಶ್ನೆಗಳನ್ನು ಕೇಳ್ತಾರೆ. ಹಾಗಾಗಿ ಈ ಒಂದು ವಿಡಿಯೋ ಪಾಠದಲ್ಲಿ ಕೊಟ್ಟಿರುವಂತಹ ಸಂಖ್ಯೆಯ ವರ್ಗಮೂಲವನ್ನು ಹೇಗೆ ಕಂಡುಹಿಡಿಯೋದು ಅಂತ ನೋಡೋಣ. ಈ ಒಂದು ವಿಡಿಯೋ ಪಾಠದಲ್ಲಿ ನಾವು ಪ್ರೈಮ್ ಫ್ಯಾಕ್ಟರೈಸೇಷನ್ ಮೆಥಡ್ ಅಂದರೆ ಅವಿಭಾಜ್ಯ ಅಪವರ್ತನ ವಿಧಾನದ ಮೂಲಕ ಕೊಟ್ಟಿರುವ ಸಂಖ್ಯೆಯ ವರ್ಗಮೂಲವನ್ನು ನಾವು ಕಂಡುಹಿಡಿಯೋಣ. ವಿದ್ಯಾರ್ಥಿಗಳೇ, ಈಗ ಮತ್ತೊಂದು ಲೆಕ್ಕ, ಸಾವಿರದ ಏಳ್ನೂರ ಅರವತ್ನಾಲ್ಕರ ವರ್ಗಮೂಲವನ್ನು ಕಂಡುಹಿಡಬೇಕು. ಫಸ್ಟ್ ಫ್ಯಾಕ್ಟರೈಸ್ ಮಾಡ್ಕೊಳ್ಳೋಣ. ಸಾವಿರದ ಏಳ್ನೂರ ಅರವತ್ನಾಲ್ಕು ಇದನ್ನು ಈ ಅವಿಭಾಜ್ಯ ಸಂಖ್ಯೆಗಳನ್ನೇ ಬಳಸಿ ನಾನು ಅಪವರ್ತಿಸ್ತೀನಿ. ನೋಡಿ, ಫಸ್ಟಿಗೆ ನಾನು ಇದು ಸಮಸಂಖ್ಯೆ ಇವನ್ ನಂಬರ್ ಇರೋದ್ರಿಂದ ಸುಲಭವಾಗಿ ಎರಡರಿಂದ ಭಾಗ ಆಗಿಬಿಡುತ್ತೆ, ಹಾಗಾಗಿ ಎರಡನ್ನೇ ಬಳಸ್ತೀನಿ. ನೋಡಿ, ಫಸ್ಟಿಗೆ ನಾನು ಎರಡು ಡಿಜಿಟು ತೊಗೊಂಡ್ಬಿಡ್ತೀನಿ. ಎರಡು ಎಂಟ್ಲೆ ಹದಿನಾರು. ನೋಡಿ, ಇದರೊಳಗೆ ಒಂದು ಉಳೀತು. ಈಗ ಇದು ಹದಿನಾರು ಅಂತ ಕಾಣ್ತಾ ಇದೆ ಇಲ್ಲಿ ಬರ್ಕೊಂಡ್ರೆ. ಎರಡು ಎಂಟ್ಲೆ ಹದಿನಾರು. ಮತ್ತೆ ಈಗ ಒಂದೊಂದೇ ಡಿಜಿಟ್ ಪರಿಗಣಿಸ್ತಿದ್ದೀವಲ್ಲ, ಹಾಗಾಗಿ ಈಗ ನಾಲ್ಕು ಬಂತೀಗ, ಎರಡು ಎರಡಲೆ ನಾಲ್ಕು. ನೆಕ್ಸ್ಟ್ ಎಂಟುನೂರ ಎಂಬತ್ತೆರಡು ಆಯ್ತು. ಈಗ ಇದು ಸಹ ಒಂದು ಸಮಸಂಖ್ಯೆ ಆಗಿರೋದ್ರಿಂದ ಎರಡರಿಂದನೇ ಭಾಗಿಸ್ಬಿಡ್ತೀನಿ. ಎರಡು ನಾಲ್ಕಲೆ ಎಂಟು, ಎರಡು ನಾಲ್ಕಲೆ ಎಂಟು, ಎರಡು ಒಂದಲೇ ಎರಡು, ನಾನ್ನೂರ ನಲ್ವತ್ತೊಂದು ಬಂತು. ಇದೊಂದು ಬೆಸ ಸಂಖ್ಯೆ ಆಗಿದೆ. ಎರಡರಿಂದ ಅಂತೂ ಭಾಗ ಆಗಲ್ಲ. ನೋಡೋಣ, ಮೂರರಿಂದ ಟ್ರೈ ಮಾಡ್ತೀನಿ. ಮೂರು ಒಂದಲೇ ಮೂರು. ನೋಡಿ, ಇದರಲ್ಲಿ ಒಂದು ಉಳಿತೀನಿ, ಹದಿನಾಲ್ಕು ಕಾಣ್ತಾ ಇದೆ. ಮೂರಲ್ಲೇ ನಾವು ಭಾಗಿಸೋಣ. ಮೂರು ನಾಲ್ಕಲೇ ಹನ್ನೆರಡು, ಹನ್ನೆರಡು ತೆಗೆದ್ರೆ ಇದರಲ್ಲಿ ಎರಡು ಉಳೀತು, ಇಪ್ಪತ್ತೊಂದಿದೆ. ಮೂರು ಏಳೇ ಇಪ್ಪತ್ತೊಂದು. ನೆಕ್ಸ್ಟ್ ನೂರ ನಲವತ್ತೇಳು, ಮೂರರಿಂದನೇ ಟ್ರೈ ಮಾಡ್ತೀನಿ. ಮೂರು ನಾಲ್ಕಲೇ ಹನ್ನೆರಡು, ಎರಡು ಉಳೀತಿಲ್ಲಿ, ಇಪ್ಪತ್ತೇಳು. ಮೂರು ಮಗ್ಗಿಲ್ ಬರುತ್ತೆ, ಮೂರೊಂಬತ್ತಲೇ ಇಪ್ಪತ್ತೇಳು. ನೋಡಿ, ಈಗ ನಲ್ವತ್ತೊಂಬತ್ತು ಬಂತು. ನಲ್ವತ್ತೊಂಬತ್ತು ಮೂರಿಂದ ಆಗೋದಿಲ್ಲ, ಐದರಿಂದನೂ ಸಹ ಭಾಗ ಆಗೋದಿಲ್ಲ, ಅದು ಏಳರಿಂದ ಭಾಗ ಆಗುತ್ತೆ. ಏಳು ಏಳೇ ನಲ್ವತ್ತೊಂಬತ್ತು. ನೋಡಿ, ಏಳು ಏಳೇ ನಲ್ವತ್ತೊಂಬತ್ತು. ಹಾಗಾಗಿ ಸಾವಿರದ ಏಳ್ನೂರ ಅರವತ್ತ್ನಾಲ್ಕರ ವರ್ಗಮೂಲವನ್ನು ನಾವು ಕಂಡುಹಿಡಿಯೋದಕ್ಕೆ ಅಪವರ್ತನಗಳನ್ನು ಹೇಗೆ ಬರ್ಕೊಳ್ಳೋಣ? ಸಾವಿರದ ಏಳ್ನೂರ ಅರವತ್ತ್ನಾಲ್ಕರ ಅಪವರ್ತನಗಳು ಯಾವ್ಯಾವು? ನೋಡಿ, ಎರಡು ಇಂಟು ಎರಡು ಇಂಟು ಮೂರು ಇಂಟು ಮೂರು ಇಂಟು ಏಳು ಇಂಟು ಏಳು. ನೋಡಿ, ಇಲ್ಲಿ ಸ್ಕ್ವೈರ್ ರೂಟ್ ಹಾಗೇ ನಾವು ಬರ್ಕೋಬೇಕು, ಮೇಂಟೈನ್ ಮಾಡಬೇಕು. ಈಗ ನಾವು ಸ್ಕ್ವೈರ್ ರೂಟಿಂದ ಹೊರಗೆ ತೆಗಿತೀವಿ. ಹಾಗಾಗಿ ಜೋಡಿಯನ್ನು ಮಾಡಿಕೊಂಡು ಜೋಡಿಯ ಬದಲಾಗಿ ಒಂದು ಅಂಕೆಯನ್ನು ಅಷ್ಟೇ ಹೊರಗೆ ಬರ್ಕೊತೀವಿ. ಇಲ್ಲಿ ಎರಡರು ಎರಡು ಇಂಟು ಎರಡು ಬದಲಿಗೆ ಎರಡು ಅಷ್ಟೇ ಬರ್ಕೊಂಡೆ. ಇಲ್ಲಿ ಮೂರು ಇಂಟು ಮೂರು ಬದಲಿಗೆ ಮೂರು, ಇಲ್ಲಿ ಏಳು ಇಂಟು ಏಳು ಬದಲಿಗೆ ಏಳು ಅಷ್ಟೇ. ನೋಡಿ, ಮತ್ತೆ ನಾವು ಇಲ್ಲಿ ಸ್ಕ್ವೇರ್ ರೂಟ್ ಹಾಕಬಾರ್ದು.
ಈಗ ಸಾವಿರದ ಏಳ್ನೂರ ಅರವತ್ನಾಲ್ಕರ ವರ್ಗಮೂಲವನ್ನು ಇದನ್ನು ಗುಣಿಸ್ಬಿಟ್ರೆ ಸಿಗತ್ತೆ. ಇದನ್ನು ಗುಣಿಸ್ಬಿಟ್ಟು ಕಂಡುಹಿಡಿಯೋಣ. ನೋಡಿ, ಎರಡು ಮೂರಲೆ ಆರು, ಆರು ಏಳಲೆ ಆರು ಏಳಲೆ ನಲವತ್ತೆರಡು. ನೋಡಿ, ಸಾವಿರದ ಏಳ್ನೂರ ಅರವತ್ನಾಲ್ಕರ ವರ್ಗಮೂಲ ನಲವತ್ತೆರಡು ಬರ್ತಿದೆ. ಈ ಮೂಲಕ ನಾವು ಒಂದು ಪೂರ್ಣ ಸಂಖ್ಯೆಯ ವರ್ಗಮೂಲವನ್ನು, ಒಂದು ಕಂಪ್ಲೀಟ್ ಸ್ಕ್ವಯರ್ ನಂಬರ್ನ ಸ್ಕ್ವಯರ್ ರೂಟನ್ನು ನಾವು ಪ್ರೈಮ್ ಫ್ಯಾಕ್ಟರೈಸೇಷನ್ ಮೆಥಡ್, ಅಪವರ್ತನ ವಿಧಾನದ ಮೂಲಕ ಹೇಗೆ ಕಂಡುಹಿಡಿಬೋದು ಅಂತ ಈ ವಿಡಿಯೋ ಪಾಠದಲ್ಲಿ ನೋಡಿದ್ವಿ. ನಾವು ಮುಂದಿನ ವಿಡಿಯೋ ಪಾಠದಲ್ಲಿ ಇದೇ ರೀತಿ ವರ್ಗಮೂಲವನ್ನು, ಸ್ಕ್ವೇರ್ ರೂಟನ್ನು ಬೇರೆ ಬೇರೆ ಯಾವ್ಯಾವ ಮೆಥಡ್ಗಳಿಂದ ಹೇಗೆ ಕಂಡುಹಿಡಿಬೋದು ಅಂತ ನೋಡೋಣ. ಧನ್ಯವಾದಗಳು.